ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳ್ರಿ.
ಸರ್, Force Toofan ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಹೌದು.
ಎಷ್ಟು ಮಾಡಲ್ ಇದೆ ಗಾಡಿ?
2018.
18. ಓನರ್ನ?
First owner.
ಈ ಗಾಡಿದ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲೋ ಬೋರ್ಡ್ ಐತ್ರಿ ಅದು.
ಎಲ್ಲ ಓಡಿದೆಯಾ?
ಹಾಂ, ಎಲ್ಲೋ ಬೋರ್ಡ್ ಇದೆ.
ಇನ್ಶೂರೆನ್ಸ್, FC, tax ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಇನ್ಸೂರೆನ್ಸ್ ಚಲ್ತಿ ಇದೆ ರೀ. ಟ್ಯಾಕ್ಸ್ 3 ತಿಂಗಳು ನಿಂತೈತಿ, ಕಟ್ಟಿ ಕೊಡ್ಬೇಕು.
ಕಟ್ಕೊಡ್ತೀರಾ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
78,000.
78,000 ಓಡಿದೆಯಾ?
ಹ್ಞೂ.
ಟೈರ್ಗಳನ್ನು?
ಟೈರು 50%.
50% ಇದಾವೆ. ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಏನು ರೀ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗಾ? ಹಾಂ, ಐತ್ರಿ, ಸ್ಕ್ರೀನ ಮತ್ತು ಮ್ಯೂಸಿಕ್.
ಮ್ಯೂಸಿಕ್ ಪ್ಲೇಯರ್ ಎಲ್ಲ ಹಾಕ್ಸಿದ್ರಾ?
ಮ್ಯೂಸಿಕ್ ಸಿಸ್ಟಮ್ ಅವೆಲ್ಲ.
ಎಲ್ಲೈತೆ ಲೊಕೇಶನ್ ಗಾಡಿ?
ಲೊಕೇಶನ್ ವಿಜಯಪುರ.
ವಿಜಯಪುರ.
ಹ್ಞೂ.
ಗಾಡಿ ಡೆಂಟು ಕ್ರಾಚಸ್ ಹತ್ರ ನಿಲ್ತಾನೆ ಗಾಡಿ?
ಏನೇ ಇಲ್ಲ.
ಎಷ್ಟು ಬರ್ತಿದ್ರೆ ಮೈಲೇಜು?
ಮೈಲೇಜ್ 14ರಿಂದ 15 ಬರುತ್ತೆ.
14ರಿಂದ 14, 15 ಬರ್ತದಾ?
15. ಹ್ಞೂ.
ಇದು ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ?
ಏನು ಸರ?
ಡೆಂಟ್ ಆಗಿರೋದು, ಕ್ರಾಚಸ್, ರೆಸ್ಟ್ ಹಿಡ್ದಿರೋದು?
ಹಲೋ.
ರೆಸ್ಟ್ ಗಿಸ್ಟ್ ಏನಿದಿಲ್ವ ಅಂದೆ ಗಾಡಿ?
ಹಾಂ ಸರ್.
ಎಲ್ಲೈತೆ ಲೊಕೇಶನ್ ಇದು?
ವಿಜಯಪುರ ಸರ್, ವಿಜಯಪುರ.
ವಿಜಯಪುರ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
8.50 ಸರ್.
8.50?
8,50,000.
8.5. ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು?
ಫೈನಲ್ ಒಂದು 5-10 ಹೆಚ್ಚು ಕಡಿಮೆ ಆಗುತ್ತೆ.
ಒಂದು 5-10 ಸಾವಿರ?
ಹ್ಞೂ.
ಈಗ 8.5 ಹೇಳ್ತಿದ್ದೀರಾ?
ಹಾಂ.
ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್. ಹಾಂ, ನಿಮ್ಮ ಚಾನಲ್ ಕಡೆ ಬಂದ್ರೆ ಒಂದು negotiable madam sir.
Okay, thank you.
Okay.